ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನಾನು ಡಾಕ್ಟರ್ ಚೈತನ್ಯ. ನಮ್ಮಲ್ಲಿ ಬರುವ ಅನೇಕ ಸೋರಿಯಾಸಿಸ್ ಪೇಷಂಟ್ಗಳು ಕೇಳುವ ಒಂದು ಸಾಮಾನ್ಯ ಪ್ರಶ್ನೆ ಏನಂತ ಹೇಳಿದರೆ, ನಾವು ಬ್ಲಡ್ ಡೊನೇಟ್ ಮಾಡ್ಬೋದಾ ಅಂತ. ಇದಕ್ಕೆ ಉತ್ತರ, ಕೆಲವೊಂದು ಸೋರಿಯಾಸಿಸ್ ಪೇಷಂಟ್ಗಳು ರಕ್ತದಾನ ಮಾಡ್ಬೋದು, ಇನ್ನು ಕೆಲವರಿಗೆ ಅದು ಸಾಧ್ಯವಿಲ್ಲ. ಮೊದಲನೇದಾಗಿ ನಾವು ಯಾರೆಲ್ಲ ರಕ್ತದಾನ ಮಾಡ್ಬೋದು ಅಂತ ತಿಳಿದುಕೊಳ್ಳೋಣ. ಯಾವ ಸೋರಿಯಾಸಿಸ್ ಪೇಷಂಟ್ಗಳಲ್ಲಿ ರೋಗ ಲಕ್ಷಣಗಳು ತುಂಬ ಆರಂಭದ ಹಂತದಲ್ಲಿ ಅಥವಾ ಕಡಿಮೆ ಪ್ರಮಾಣದಲ್ಲಿ ಇರುತ್ತದೋ, ಯಾರು ಯಾವುದೇ ರೀತಿಯ ಔಷಧ ಸೇವನೆಯನ್ನು ಮಾಡ್ತಾ ಇರುವುದಿಲ್ವೋ, ಯಾರು ಸೋಂಕು ಗಾಯಗಳಿಂದ ಬಳಲ್ತಾ ಇಲ್ವೋ, ಅಥವಾ ರಕ್ತ ತೆಗೆಯುವ ಜಾಗದಲ್ಲಿ ಸೋರಿಯಾಸಿಸ್ ಪ್ಯಾಚಸ್ ಇರುವುದಿಲ್ವೋ, ಇಂಥವರು ರಕ್ತದಾನ ಮಾಡ್ಬೋದು. ಯಾರಲ್ಲಿ ರೋಗ ಲಕ್ಷಣಗಳು ತುಂಬ ಹೆಚ್ಚಾಗಿದ್ದು, ಯಾರು ಸೋರಿಯಾಸಿಸ್ ಚಿಕಿತ್ಸೆಗೋಸ್ಕರ ಔಷಧಿಗಳನ್ನು ಸೇವನೆ ಮಾಡ್ತಾ ಇರ್ತಾರೋ, ಯಾರು ಗಾಯ ಹಾಗೂ ಇನ್ನಿತರ ಸೋಂಕಿನಿಂದ ಅಥವಾ ಇನ್ನಿತರ ರೋಗಗಳಿಂದ ಬಳಲ್ತಾ ಇರ್ತಾರೋ, ಇಂಥವರು ರಕ್ತದಾನ ಮಾಡೋದು ಸೂಕ್ತವಲ್ಲ. ಯಾವುದೇ ರೀತಿಯ ಸೋರಿಯಾಸಿಸ್ ಪೇಷಂಟ್ಗಳು ರಕ್ತದಾನ ಮಾಡುವ ಸಂದರ್ಭದಲ್ಲಿ ಅತಿ ಅಗತ್ಯವಿದ್ದಲ್ಲಿ ಮಾತ್ರವೇ ರಕ್ತದಾನ ಮಾಡುವುದು ಸೂಕ್ತ. ಸೋರಿಯಾಸಿಸ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಯಾವುದೇ ರೀತಿಯ ಪ್ರಶ್ನೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಹಾಗೂ ಸೋರಿಯಾಸಿಸ್ ಬಗ್ಗೆ ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಚಾನಲನ್ನು ಫಾಲೋ ಮಾಡಿ ಹಾಗೂ ಶೇರ್ ಮಾಡಿ. Thank you.